Hi friends, good morning. Welcome back to my YouTube channel Npt kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ನನಗೆ ಇನ್ನು ಕೆಮ್ಮು ನಂತರ ಶೀತ ಎಲ್ಲ ಇನ್ನೂ ಏನೂ ಕಡಿಮೆ ಆಗಿಲ್ಲ ನೋಡಿ. ಹಾಗಾಗಿ ವಾಯ್ಸು ಜಾಸ್ತಿ ಕೊಡ್ತಾ ಇಲ್ಲ ನಾನು. ಯಾವ ರೀತಿ ಇದೆ ವಿಡಿಯೋ ಅದೇ ರೀತಿ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ದತ್ತ ಜಯಂತಿ ಕೂಡ ಇತ್ತು ನೋಡಿ. ಬೆಳಿಗ್ಗೆ ಬಂದು ರುದ್ರಾಭಿಷೇಕ ಮತ್ತು ದತ್ತ ಸ್ತೋತ್ರ ಪಾರಾಯಣ, ನಂತರ ಪಾಲ್ಕಿ ಸೇವೆ ಕೂಡ ಇರುತ್ತೆ ನೋಡಿ. ಅದಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇರುತ್ತೆ. ಅದಾದ ನಂತರ ಗುರುಚರಿತ್ರೆ ಪಾರಾಯಣ, ಮಂಗಳ ಕೂಡ ಇರುತ್ತೆ ನೋಡಿ. ಅದಾದ ನಂತರ ತೊಟ್ಟಿಲ ಸೇವೆ ಕೂಡ ಇರುತ್ತಂತ ಹೇಳಿದ್ನಲ್ಲ. ಪ್ರಸಾದಕ್ಕೆ ಬಂದು ಶುಂಠಿ ಬೆಲ್ಲ ಪ್ರಸಾದ ಕೂಡ ಮಾಡಿಕೊಂಡು ಹೋಗಬೇಕಾಗಿತ್ತು ಅವತ್ತಿನ ದಿನದಲ್ಲಿ. ಹಾಗೆ ಆರತಿ ಕೂಡ ಮನೆಯಿಂದನೇ ಹಾಕ್ಕೊಂಡು ಹೋಗಬೇಕಾಗಿತ್ತು ನೋಡಿ ನಾವು. ನಂತರದಲ್ಲಿ ಪೇಡೆ ಕೂಡ ತೊಗೊಂಡು ಬಂದಿದ್ದರು. ಇದೆಲ್ಲ ಆದ ನಂತರ ಫಂಕ್ಷನ್ನೆಲ್ಲ ಏನು ಕಾರ್ಯಕ್ರಮ, ಏನು ದತ್ತ ಜಯಂತಿ ಕಾರ್ಯಕ್ರಮ ಎಲ್ಲ ಆದ ನಂತರ ಟಿಫಿನ್ ಕೂಡ ವ್ಯವಸ್ಥೆ ಇತ್ತು ನೋಡಿ. ಟಿಫಿನಿಗೆ ಬಂದು ಉಪ್ಪಿಟ್ಟು, ಕೇಸರಿ ಬಾತು ಅಥವಾ ಸಿರಾ ಅಂತ ಏನು ಕರಿತೀವಲ್ಲ ಅದೆಲ್ಲ ಇತ್ತು ನೋಡಿ. ಹಾಗಾಗಿ ಮೊದಲಿಗೆ ಬಂದುಬಿಟ್ಟು ಫೋಟೋಸ್ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ವಾಯ್ಸ್ ಚೆನ್ನಾಗಿದ್ದರೆ ನಾನೆಲ್ಲ ಡೀಟೇಲಾಗಿ ಹೇಳ್ತಾ ಇದ್ದೆ ನೋಡಿ. ಏನೇನು ಕಾರ್ಯಕ್ರಮ ಇದಾವೆ ಅಂತೇಳಿ ಮೊದಲೇ ನಿಮಗೆ ಹೇಳಿಬಿಟ್ಟಿದ್ದೀನಿ, ಯಾಕಂದರೆ ವಾಯ್ಸ್ ಅಷ್ಟು ಸರಿಗಿಲ್ಲ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತು ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಪ್ರಸಾದ ಕೂಡ ಇತ್ತಂತಲೇ ಹೇಳ್ಬೋದು ನೋಡಿ. ಈ ಸರಿ ಗಂಡಸರೆಲ್ಲ ಸೇರಿಬಿಟ್ಟು ಏನು ಒಂದು ಏನಂತಾರೆ ದತ್ತ ಜಯಂತಿಗೆ ಒಂದು ಹಾಡು ಕೂಡ ಹಾಡಿದ್ರು ನೋಡಿ, ಏನಂತಾರೆ ನೃತ್ಯ ಇದರಿಂದ. ಬಟ್ ಅದು ಹಾಡು ಹಾಕಿದರೆ ಕಾಪಿರೈಟ್ ಆಗುತ್ತಂತ ಹೇಳಿಬಿಟ್ಟು ಈಗ ನಾನು ಬೇರೆ ಮ್ಯೂಸಿಕ್ ಕೂಡ ಕೊಟ್ಟಿದ್ದೀನಿ. ತುಂಬ ಕಾರ್ಯಕ್ರಮಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಪೂರ್ತಿಯಾಗಿ ವೀಡಿಯೋ ನೋಡಿ ಅಂತ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ.
ಸರ್, ಒಂದು ಸೆಕೆಂಡ್.
ದತ್ತಾತ್ರೇಯ ಜೊತೆಗೆ ದತ್ತಾತ್ರೇಯ ಅವತಾರಗಳು ಕೂಡ ಇದರಲ್ಲಿದೆ. ಶ್ರೀಪಾದ ಶಿವರವರು.
ಓಂ ಶ್ರೀ ದತ್ತಾಯ ನಮಃ, ಓಂ ದತ್ತದೇವಾಯ ನಮಃ, ಓಂ ಬ್ರಹ್ಮದತ್ತಾಯ ನಮಃ, ಓಂ ವಿಷ್ಣುದತ್ತಾಯ ನಮಃ, ಓಂ ಶಿವದತ್ತಾಯ ನಮಃ, ಓಂ ದತ್ತಾಯ ನಮಃ, ಓಂ ಅತ್ರೇಯಾಯ ನಮಃ, ಓಂ ಅತ್ರೇಯಪ್ರದಾಯ ನಮಃ, ಓಂ ಸೂರ್ಯೇ ನಮಃ, ಓಂ ಅನಸೂಯಾಯ ಸೂರ್ಯ ನಮಃ, ಓಂ ಅವಧೂತಾಯ ನಮಃ, ಓಂ ಧರ್ಮಾಯ ನಮಃ, ಓಂ ಧರ್ಮಪದಾಯ ನಮಃ, ಓಂ ಧರ್ಮಪತಯೇ ನಮಃ, ಓಂ ಸಿದ್ಧಾಯ ನಮಃ, ಓಂ ಸಿದ್ಧಿದಾಯ ನಮಃ, ಓಂ ಸಿದ್ಧಪದಾಯ ನಮಃ,
ಓಂ ಗುರು ಗುರುತಾಯ ನಮಃ,
ಓಂ ಗರಿಷ್ಠಾಯ ನಮಃ, ಓಂ ವರಿಷ್ಠಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಮಹಾತ್ಮನೇ ನಮಃ, ಓಂ ಯೋಗಾಯ ನಮಃ, ಓಂ ಯೋಗ, ಓಂ ಪೀತಾಂಬರಾಯ ನಮಃ, ಓಂ ಶ್ವೇತಾಂಬರಾಯ ನಮಃ, ಓಂ ರಾಮರಾಯ ನಮಃ, ಓಂ ಬಾಲಾಯ ನಮಃ, ಓಂ ಬಾಲವೀರ್ಯಾಯ ನಮಃ, ಓಂ ಕುಮಾರಾಯ ನಮಃ, ಓಂ ಕಿಶೋರ, ಓಂ ಅಘೋರಾಯ ನಮಃ, ಓಂ ಗೂಢಾಯ ನಮಃ, ಓಂ ಊರ್ಧ್ವರೇತಸೇ ನಮಃ, ಓಂ ಏಕಹಸ್ತಾಯ ನಮಃ, ಓಂ ಅನೇಕಹಸ್ತಾಯ ನಮಃ, ಓಂ ತ್ರಿನೇತ್ರಾಯ ನಮಃ, ಓಂ ಶಂಕಿನೇ ನಮಃ. ಓಂ ಗದಿನೇ ನಮಃ. ಓಂ ಡಮರುಧಾರಿಣೇ ನಮಃ. ಓಂ ಮುನಯೇ ನಮಃ. ಓಂ ಮೌನಿನೇ ನಮಃ.
ಓಂ
ಓಂ
ನಮಃ. ಓಂ ಹಿಂಗಣಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ಉದಾಯ ನಮಃ. ಓಂ ಅಷ್ಟೇಶ್ವರಾಯ ನಮಃ. ಓಂ ವರದಾಯ ನಮಃ. ಓಂ ಏಷೇ ನಮಃ. ಓಂ ಬ್ರಹ್ಮಣೇ ನಮಃ. ಓಂ ಲೋಕಾಯ ನಮಃ. ಓಂ ನಮಃ ನಮಃ. ಓಂ ವಿಷ್ಣುವೇ ನಮಃ. ಓಂ ವಿಶ್ವಪ್ರಿಯೇ ನಮಃ. ಓಂ ಸುಖವಾರಿಣೇ ನಮಃ. ಓಂ ಶಂಕರಾಯ ನಮಃ. ಓಂ ಮಹಾತ್ಮನೇ ನಮಃ.
ಶ್ರೀ ಗುರು ದೇವ ಮನೆಗೆ ಬಂದ, ಮಸ್ತಕದಲ್ಲಿ ಜಡೆ ಶೋಭಿಸುತ್ತಲ್ಲಿ, ಕಸ್ತೂರಿ ತಿಲಕ ಚಂದನ ವಿಸ್ತರನಗೆ ಮುಖದ, ವಿಸ್ತರನಗೆ ಮುಖದ, ಯೋಗಿ ಮನೆಗೆ ಬಂದ, ಶ್ರೀ ಗುರು ದೇವ ಮನೆಗೆ ಬಂದ. ಜೋಲುತ್ತಿರಲು ಕೊರಳೊಳು ರುದ್ರಾಕ್ಷಿ, ಜೋಳಿಗೆ ಬಗಲೊಳು ತ್ರೈಲೋಕ್ಯ ರಕ್ಷ, ಕಾಷಾಯಾಂಬರದ, ಕಾಷಾಯಾಂಬರದ ಯೋಗಿ ಮನೆಗೆ ಬಂದ, ಶ್ರೀ ಗುರು ದೇವ ಮನೆಗೆ ಬಂದ. ಸತ್ಯಪೂರ್ಣ ಸಚ್ಚಿದಾನಂದ ದತ್ತ ಶಂಕರ ಗುರು ರೂಪ, ಶಂಕರ ಗುರು ರೂಪ, ಯೋಗಿ ಮನೆಗೆ ಬಂದ, ಶ್ರೀ ಗುರು ದೇವ ಮನೆಗೆ ಬಂದ. ಜಯ ಜಯ ಶುಭಕರ ದತ್ತ ದಿಗಂಬರ, ಜಯ ಜಯ ಮೋದಿಯ ನಿಜ ಅವತಾರ, ಜಯ ಶುಭ ಸುಖ ಸಾರ, ಜಯ ಶುಭ ಸುಖ ಸಾರ, ಯೋಗಿ ಮನೆಗೆ ಬಂದ, ಶ್ರೀ ಗುರು ದೇವ ಮನೆಗೆ ಬಂದ. ಕಾಲಲಿ ಪಾದುಕ ಕೈಯಲ್ಲಿ ದಂಡ, ಬಾಲರವಿಯ ಕಳೆಯ, ಯೋಗಿ ಮನೆಗೆ ಬಂದ, ಶ್ರೀ ಗುರು ದೇವ ಮನೆಗೆ ಬಂದ.
ಅದು ನಿಮ್ಗೆ ಬೇಕಂದ್ರೆ ಅದೊಂದು ಕಾಪಿ ತಗೊಳ್ರಿ.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ಆ ಕಡೆ ಇಡ್ರಿ, ಆ ಕಡೆ.
ಕೈ ತೆಗೀರಿ, ಕೈ ತೆಗೀರಿ. ಕೈ ತೆಗೀರಿ.
ಕೈ ತೆಗೀರಿ, ಕೈ.
ಹಾಂ.
ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ.
ನೀವು ಮಾಡ್ರಿ, ನೀವು ಮಾಡ್ರಿ ಸರ್.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ದಿಗಂಬರ ದಿಗಂಬರ ಶ್ರೀಪಾದ Digambara.
Digambara Digambara Shripada Vallabha Digambara.
Digambara Digambara Shripada Vallabha Digambara.
Digambara Digambara Shripada Vallabha.
Radha Krishna Vihari Muralidhara Govardhanadhari.
Sir sir sir. Shri Gurudeva Datta.
Datta Maharaj Ki
Jai. Maharaj Ki Jai. ಅವ್ರು ತಿರ್ಗ್ಲಕತ್ತಾರ, ನಾನು ಹಿಂಗೆ ನಿಂತೀರ.
ಅಲ್ಲ, ಮಂಗಳಾರತಿ ಆಗ್ಬೇಕಲ್ಲ.
ಹೆಂಗ್ ಬರ್ಬೇಕು?
ಒಳಗೆ ಮಾಡೋದ.
ಹೇಗೈತೆ ಆತ? ಇಲ್ಲ ಇಲ್ಲ, ಅಂದ್ರೆ ಒಳಗೆ ಹೋಗ್ತಿದ್ದೆ. ಶ್ರೀಪಾದವಲ್ಲಭ ದಿಗಂಬರ.
ಹಾಂ, ಹೊರಗೆ ಕಳ್ಸು, ಹೊರಗೆ ಕಳ್ಸ, ಅವ್ರು ಹೊರಗೆ ಕಳ್ಸವ್ರು ಹೊರ.
ಇದು ಮಕ್ಕಳಿಗೆ ಒಂದು ಎನ್ಕರೇಜ್ಮೆಂಟ್ ಇರಲಿ ಅಂತಂದು ಏನ್ ಮಾಡ್ಲಿಕ್ಕೆ ಆಗ್ತದ? ಬಾಕಿ ಬೆಂಗಳೂರಲ್ಲಿ ಇನ್ನೊಂದಾಯ್ತದ, ಗಣಪತಿ ಹಬ್ಬ ವರ್ಷ ಪೂರ್ತಿ ಮಾಡ್ತಾರೆ, ಇನ್ನೊಂದ್ಸಲ ಒಂದು ಪೂಜೆ.
ಚಂದ್ರ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಸಾಗರನೇ ಅಭಯವನೀತ ಜಯ ಜಯ ಆರುತಿ. ಸತಿಯರ ಮಾತಿಗೆ ಯತಿಯಾಗಿ ಬಂದರು, ಸತಿಯರ ಮಾತಿಗೆ ಯತಿಯಾಗಿ ಬಂದರು. ಪತಿವ್ರತೆ ಮಹಿಮೆಗೆ, ಪತಿವ್ರತೆ ಮಹಿಮೆಗೆ ಸುತರಾದರವರು ಜಯ ಜಯ ಆರುತಿ. ಅತ್ರಿ ಮುನಿಯು ಬಂದು ಪುತ್ರನ ಕಾಣುತ್ತ, ಅತ್ರಿ ಮುನಿಯು ಬಂದು ಪುತ್ರನ ಕಾಣುತ್ತ, ಪತ್ನಿಯ ಕೇಳಿದರು, ಪತ್ನಿಯ ಕೇಳಿದರು, ಅಷ್ಟು ಹೇಳಿದಳಾಕಿ ಜಯ ಜಯ ಆರುತಿ. ಅತ್ರಿ ಅನಸೂಯೆಯ ಭಕ್ತಿಗೆ ಒಲಿದು, ಅತ್ರಿ ಅನಸೂಯೆಯ ಭಕ್ತಿಗೆ ಒಲಿದು, ಪುತ್ರರಾದರು ಅವರು, ಪುತ್ರರಾದರು ಅವರು, ದತ್ತನ ಮಹಿಮೆಗೆ ಜಯ ಜಯ ಆರುತಿ. ಶ್ರೀ ಗುರು ದತ್ತ ಕರುಣಾ ಸಾಗರನೇ ಅಭಯವನೀತ ಜಯ ಜಯ.
ನಾವು ಒಂದು ಮ್ಯಾರೇಜ್ಗೇನು ಹೋಗಿದ್ವಲ್ಲ, ಆವತ್ತಿನ ದಿನದಲ್ಲಿ ಭಜನಿ ಸೀರೆ ಅಂಥೇಳಿ ಅವರು ಎಲ್ಲರಿಗೂ ಸೇಮ್ ಸೀರೆ ತೊಗೊಂಡು ಬಂದು ಕೊಟ್ಟಿದ್ರು ನೋಡಿ. ಅದೇ ಸೀರೆನೇ ಅವತ್ತೆಲ್ಲರೂ ಉಟ್ಕೊಂಡು ಬಂದಿದ್ದಾರೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡ್ಲಿಕ್ಕೆ ಕೂಡ. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ ನೋಡಿ, ನಮ್ಮ ಗಂಗಾವತಿಯಲ್ಲಿರುವಂಥ ಶಂಕರ ಮಠ ಇದೆ ನೋಡಿ, ಬಂದು ಒಮ್ಮೆ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಕೂಡ ಹೇಳ್ತೀನಿ ನೋಡಿ. ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಕಲ್ಯಾಣ ಮಂಟಪ ಕೂಡ ಇದೆ ಇಲ್ಲಿ, ಶಂಕರ ಮಠ ಕಲ್ಯಾಣ ಮಂಟಪ ಅಂತಲೂ ಇದೆ. ಯಾರಾದರೂ ನೋಡಿಲ್ಲ ಅಂದರೆ ಮತ್ತೊಮ್ಮೆ ಬಂದು ದರ್ಶನ ಮಾಡ್ಕೊಂಡು ದೇವ್ರದ್ದು ಹೋಗ್ಬೋದು ನೋಡಿ. ಇವತ್ತಿನ ದಿನದಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮ ಇದ್ದು ಅಂತಲೇ ಹೇಳ್ಬೋದು. ಮತ್ತು ನಾಳಿನ ವಿಡಿಯೋದಲ್ಲಿ ಸಿಗ್ತೀನಂತ. Okay friends, bye, take care.